200 ರೂಪಾಯಿ ನೋಟುಗಳು ಬಂದ್ ಆಗುತ್ತಾ? ಸ್ಪಷ್ಟನೆ ನೀಡಿದ RBI. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಹೊಸ ತಿರುವು ಪಡೆದ 200 ರೂಪಾಯಿ ನೋಟಿನ ಸುದ್ದಿ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ 200 ರೂಪಾಯಿ ನೋಟು ರದ್ದು ಎಂಬ ಸುದ್ದಿ ನಿಜವೇ? ಈ ಬಗ್ಗೆ RBI ಏನು ಹೇಳಿದೆ? ಸಂಪೂರ್ಣ ಮಾಹಿತಿ ಇಲ್ಲಿದೆ. ಜನವರಿ 2025ರಲ್ಲಿ ದೊಡ್ಡ ಸುದ್ದಿಯೊಂದು ಹರಿದಾಡುತ್ತಿದೆ. 200 ರೂಪಾಯಿ ನೋಟುಗಳು ರದ್ದತಿಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಸುದ್ದಿ ವ್ಯಾಪಕವಾಗಿ ಹಬ್ಬಿದ್ದು, ಮೋದಿ ಸರ್ಕಾರ 200 ರೂಪಾಯಿ ನೋಟುಗಳನ್ನು ವಾಪಸ್ ಪಡೆಯಲಿದೆ ಎಂಬ ವದಂತಿಗಳನ್ನು ಜನರು ತೀವ್ರವಾಗಿ ಚರ್ಚಿಸುತ್ತಿದ್ದಾರೆ. ಈ ಸುದ್ದಿ ಭಾರೀ ಗೊಂದಲ ಮೂಡಿಸಿದೆ. ಆದರೆ ಭಾರತೀಯ ರಿಸರ್ವ್ ಬ್ಯಾಂಕ್ ಈ ಸಂಬಂಧ ಒಂದು ಸ್ಪಷ್ಟನೆ ನೀಡಿದ್ದು, ವಾಸ್ತವ ವಿಷಯವನ್ನು ಬಹಿರಂಗಗೊಳಿಸಿದೆ. 200 ರೂಪಾಯಿ ನೋಟು ಇಂದಿನ ಚಲಾವಣೆ. ಭಾರತೀಯ ಮಾರುಕಟ್ಟೆಯಲ್ಲಿ 500 ರೂಪಾಯಿ ಮತ್ತು 200 ರೂಪಾಯಿ ನೋಟುಗಳು ಹೆಚ್ಚಿನ ಚಲಾವಣೆ ಹೊಂದಿವೆ. ಈ ನೋಟುಗಳು ಸಾರ್ವಜನಿಕರ ದೈನಂದಿನ ವಹಿವಾಟಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿವೆ. ಎಲ್ಲರಲ್ಲಿಯೂ 200 ರೂಪಾಯಿ ನೋಟು ಸಾಮಾನ್ಯವಾಗಿ ಕಾಣಬಹುದು. ಹೀಗಿರುವಾಗ ಈ ನೋಟುಗಳ ಕುರಿತು ಸುಳ್ಳು ಸುದ್ದಿಗಳು ತ್ವರಿತವಾಗಿ ಹಬ್ಬುತ್ತವೆ. RBI ಸ್ಪಷ್ಟನೆ ನೀಡಿದೆ. RBI ತನ್ನ ಅಧಿಕೃತ ನೋಟಿಫಿಕೇಷನ್ನಲ್ಲಿ 200 ರೂಪಾಯಿ ನೋಟುಗಳನ್ನು ಮಾರುಕಟ್ಟೆಯಿಂದ ವಾಪಸ್ ಪಡೆಯುವ ಅಥವಾ ರದ್ದುಗೊಳಿಸುವ ಯಾವುದೇ ಉದ್ದೇಶವಿಲ್ಲ ಎಂದು ಸ್ಪಷ್ಟಪಡಿಸಿದೆ. 2000 ರೂಪಾಯಿ ನೋಟುಗಳನ್ನು ವಾಪಸ್ ಪಡೆದುಕೊಂಡ ನಂತರ ನಕಲಿ ನೋಟುಗಳ ಸಂಖ್ಯೆ ಹೆಚ್ಚುತ್ತಿದೆ ಎಂಬ ಆಧಾರದ ಮೇಲೆ 200 ರೂಪಾಯಿ ನೋಟುಗಳ ಸುರಕ್ಷತೆ ಬಗ್ಗೆ ಜನರಿಗೆ ಎಚ್ಚರಿಕೆ ನೀಡಿದೆ. ನಕಲಿ ನೋಟುಗಳ ಸಮಸ್ಯೆ. ನಕಲಿ ನೋಟುಗಳ ಹರಡುವಿಕೆ ಭಾರತದ ಆರ್ಥಿಕತೆಗೆ ದೊಡ್ಡ ಸವಾಲಾಗಿದೆ. 200 ರೂಪಾಯಿ ಮತ್ತು 500 ರೂಪಾಯಿ ನಕಲಿ ನೋಟುಗಳ ಚಲಾವಣೆ ದಿನೇ ದಿನೇ ಹೆಚ್ಚುತ್ತಿದೆ ಎಂದು RBI ಗಮನ ಸೆಳೆದಿದೆ. ಈ ಹಿನ್ನೆಲೆಯಲ್ಲಿ ನೋಟುಗಳ ಸತ್ಯಾಸತ್ಯತೆಯನ್ನು ಖಚಿತಪಡಿಸಿಕೊಳ್ಳಲು ಜನರಿಗೆ ಕೆಲವು ಮಾರ್ಗಸೂಚಿಗಳನ್ನು ನೀಡಲಾಗಿದೆ. ನಿಜವಾದ 200 ರೂಪಾಯಿಯನ್ನು ಹೇಗೆ ಗುರುತಿಸುವುದು? ನೋಟಿನ ವೈಶಿಷ್ಟ್ಯಗಳು ಹೀಗಿವೆ. ಎಡಭಾಗದಲ್ಲಿ ದೇವನಾಗರಿ ಲಿಪಿಯಲ್ಲಿ ರೂ 200 ಎಂಬ ಅಕ್ಷರಗಳು, ಮಧ್ಯದಲ್ಲಿ ಮಹಾತ್ಮ ಗಾಂಧಿಯವರ ಸ್ಪಷ್ಟ ಚಿತ್ರ, ಸೂಕ್ಷ್ಮ ಅಕ್ಷರಗಳಲ್ಲಿ RBI, Bharat, India ಮತ್ತು 200, ಬಲಭಾಗದಲ್ಲಿ ಅಶೋಕ ಸ್ತಂಭದ ಚಿಹ್ನೆ. RBIನ ಸೂಚನೆಗಳು. ನಕಲಿ ನೋಟುಗಳ ಹರಡುವಿಕೆಯನ್ನು ತಡೆಗಟ್ಟಲು ಭಾರತೀಯ ರಿಸರ್ವ್ ಬ್ಯಾಂಕ್ ಸಾರ್ವಜನಿಕರಿಗೆ ಜಾಗೃತರಾಗಿರಲು ಮನವಿ ಮಾಡಿದೆ. ವಿವೇಕದ ಬಳಕೆ, ನೋಟುಗಳ ದೃಢತೆಯನ್ನು ಪರೀಕ್ಷಿಸಲು ಗಮನ ಕೊಡಿ. ಪ್ರಾಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿ. ಯಾರಾದರೂ ನಕಲಿ ನೋಟುಗಳನ್ನು ಕಂಡುಹಿಡಿದರೆ ತಕ್ಷಣ ಸ್ಥಳೀಯ ಆಡಳಿತ ಅಥವಾ ಬ್ಯಾಂಕ್ ಅಧಿಕಾರಿಗಳಿಗೆ ತಿಳಿಸಿ. ವಿತರಣಾ ಶ್ರೇಣಿಯಲ್ಲಿ ಮುನ್ನೆಚ್ಚರಿಕೆ. ಬ್ಯಾಂಕುಗಳಲ್ಲಿ ಮತ್ತು ಇತರ ಹಣಕಾಸು ಸಂಸ್ಥೆಗಳಲ್ಲಿ ನಕಲಿ ನೋಟು ತಪಾಸಣಾ ಕ್ರಮವನ್ನು ಜಾರಿಗೊಳಿಸಬೇಕು. 200 ರೂಪಾಯಿ ನೋಟುಗಳನ್ನು ವಾಪಸ್ ಪಡೆಯುವ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುವ ವರದಿಗಳು ಸಂಪೂರ್ಣವಾಗಿ ವಾಸ್ತವ ವಿರುದ್ಧವಾಗಿದೆ. RBI ತನ್ನ ಘೋಷಣೆಯಲ್ಲಿ ಯಾವುದೇ ರೀತಿ ನೋಟು ರದ್ದತಿ ಯೋಜನೆಗಳಿಲ್ಲ ಎಂದು ನಿಖರವಾಗಿ ತಿಳಿಸಿದೆ. ಜನಸಾಮಾನ್ಯರು ಈ ರೀತಿಯ ವದಂತಿಗಳಿಗೆ ಒಳಗಾಗದೆ RBIನ ಅಧಿಕೃತ ಮಾಹಿತಿ ಮಾತ್ರ ನಂಬಬೇಕಾಗಿದೆ. ಭಾರತೀಯ ಮಾರುಕಟ್ಟೆಯಲ್ಲಿ 200 ರೂಪಾಯಿ ನೋಟುಗಳ ಮಹತ್ವ, ನಕಲಿ ನೋಟುಗಳ ಸಮಸ್ಯೆ ಗಮನಾರ್ಹವಾಗಿದೆ. ಆದರೆ ಈ ನೋಟುಗಳನ್ನು ಮಾರುಕಟ್ಟೆಯಿಂದ ಹಿಂಪಡೆಯುವ ಉದ್ದೇಶವೇ ಇಲ್ಲ ಎಂದು RBI ಸ್ಪಷ್ಟನೆ ನೀಡಿದೆ. ಹೀಗಾಗಿ ಜನರು ಶಾಂತವಾಗಿ ನೋಟುಗಳ ಬಳಕೆಯನ್ನು ಮುಂದುವರಿಸಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.